Hello everyone, welcome back to our YouTube channel. ನಾನು ಉಷಾ ಸಂತೋಷ್. ನಾನು ನಿನ್ನೆ ವಿಡಿಯೋದಲ್ಲಿ ಪೆಂಡೆಂಟ್ಗಳ ಡಿಸೈನ್ಸ್ನ ಶೇರ್ ಮಾಡಿದ್ದೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಈ ಥರ ಪೆಂಡೆಂಟ್ಗಳನ್ನ ಯೂಸ್ ಮಾಡಿಕೊಂಡು ಯಾವ್ಯಾವ ಥರ ಸರಗಳನ್ನ ನಾವು ಮಾಡಿಸ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಈ ಥರ ಪೆಂಡೆಂಟ್ಗಳ ಡಿಸೈನ್ಸ್ನ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಒಂದು ಸಲ ಚೆಕ್ ಮಾಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ಮಾ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ನೋಡಿ, ಇಲ್ಲಿ ತೋರಿಸ್ತಾ ಇರೋದು ಪರ್ಲ್ ಹಾಕಿ ಮಾಡಿರೋವಂಥದ್ದು, ಹಾಗೆ ಕೆಲವೊಂದು ರೂಬಿ ಹಾಕಿ ಮಾಡಿದ್ದಾರೆ, ಹಾಗೆ ಹವಳ ಹಾಕಿ ಮಾಡಿರೋವಂಥದ್ದು ಡಿಸೈನ್ಸು ನೀವೇ ನೋಡ್ತಾ ಇರ್ಬೋದು. ನಾನು ಆಲ್ರೆಡಿ ತಿಳಿಸ್ಕೊಟ್ಟಾಗೆ ಗೋಲ್ಡ್ ಬೀಡ್ಸು ವೆರೈಟಿ ಡಿಸೈನಲ್ಲಿದೆ. ಯಾರಾದರೂ ನೋಡಿಲ್ಲ ಅಂದರೆ ನನ್ನ ವಿಡಿಯೋ ನನ್ನ ಚಾನಲಲ್ಲಿ ವಿಡಿಯೋ ಇದೆ, ಪ್ಲೀಸ್ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಈ ಡಿಸೈನ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಗೋಲ್ಡ್ ಬೀಡ್ಸ್ ವೆರೈಟಿ ಡಿಸೈನ್ಸ್ನ ಯೂಸ್ ಮಾಡಿಕೊಂಡು ಪರ್ಲ್ ಯೂಸ್ ಮಾಡಿಕೊಂಡು ಈ ಥರ pendent ಹಾಕಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಸರಗಳನ್ನ ಅಂದರೆ ನೀವೇ ನೋಡ್ತಿರ್ಬೋದು. ಇದು ನಮಗೆ ಲಾಂಗ್ ಹಾರ ಥರನೇ ಫೀಲ್ ಕೊಡುತ್ತೆ ಹಾಕಿದಾಗ, ಯಾಕೆಂದರೆ ಇದು ಸ್ವಲ್ಪ ವೆಯ್ಟೇ ಇರುತ್ತೆ ಸ್ನೇಹಿತರೆ. ಥರ್ಟಿ ಗ್ರಾಮ್ ಟ್ವೆಂಟಿ ಫೈವ್ ಗ್ರಾಮಲ್ಲೇ ಮಾಡಿಸ್ಕೋಬೇಕಾಗುತ್ತೆ. pendent ಕೂಡ ಫಿಫ್ಟೀನ್ ಗ್ರಾಮ್ ಟೆನ್ ಟ್ವೆಂಟಿ ಗ್ರಾಮಲ್ಲೇ ನಾವು ಮಾಡಿಸ್ಕೋಬೇಕಾಗುತ್ತೆ. ಯಾಕೆಂದರೆ ನಾನು ತೋರಿಸಿರೋದೆಲ್ಲ ಸ್ವಲ್ಪ ಬ್ರೈಡಲ್ ಪೆಂಡೆಂಟ್ಗಳು. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದ್ದಾವೆ ಸ್ನೇಹಿತರೆ. ವಿತ್ ಇಯರಿಂಗ್ಸ್ ಕೂಡ ಬಂದಿದೆ, ನೀವೇ ನೋಡ್ತಿರ್ಬೋದು. ಹಾಗೆ ಈ ಥರ ಸರಗಳಿಗೆ ವೆರೈಟಿ ಗೋಲ್ಡ್ ಬೀಡ್ಸ್ನ ಹಾಕಿ ಮಾಡಿಸಿದಾಗ ಲುಕ್ ವೈಸ್ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನೀವೇ ನೋಡ್ತಿರ್ಬೋದು, ಒಂದು ಬೀಡ್ಸ್ ಇದ್ದಾಗೆ ಇನ್ನೊಂದು ಬೀಡ್ಸ್ ಇಲ್ಲ, ಸ್ವಲ್ಪ ಡಿಸೈನು ಬೇರೆ ಹಾಕಿದ್ದಾರೆ ನೋಡಿ. ಇದರಲ್ಲೂ ಅಷ್ಟೇ ಗೋಲ್ಡ್ ಬೀಡ್ಸು ಸ್ವಲ್ಪ ವೆರೈಟಿ ಹಾಕಿದ್ದಾರೆ, ಇದರಲ್ಲೂ ಅಷ್ಟೇ ನೋಡ್ತಿರ್ಬೋದು ನೀವು. ಇದು ನೋಡಿ ಪೀಕಾಕ್ ಡಿಸೈನು pendent ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಸರಗಳು ಅಂತಂದರೆ, ವೇರ್ ಮಾಡಿದಾಗಲೇ ಅದು ಲುಕ್ಕು ತುಂಬಾ ಚೆನ್ನಾಗಿ ಕಾಣಿಸೋದು. ನೋಡಿ, ಇದು ಅಷ್ಟೇ ಪರ್ಲಲ್ಲಿ ಮಾಡಿರೋ ಅಂಥದ್ದು. ನೋಡಿ, ಇದು ಹವಳದಲ್ಲಿ ಮಾಡಿರೋ ಅಂಥದ್ದು, ಎಷ್ಟು ಚೆನ್ನಾಗಿದ್ದಾವೆ. ಒಂದಕ್ಕಿಂತ ಒಂದು ಡಿಸೈನ್ ತುಂಬಾ ಬ್ಯೂಟಿಫುಲ್ ಆಗಿದೆ, ನೀವೇ ನೋಡ್ತಿರ್ಬೋದು. ನೋಡಿ, ಇದು ಕೃಷ್ಣ pendent ಇರೋ ಅಂಥದ್ದು, ಎಷ್ಟು ಚೆನ್ನಾಗಿ ಸರ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಗೋಲ್ಡ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ನಾವು ಈ ಥರ ಸರಗಳನ್ನ ಮಾಡಿಸ್ಕೊಂಡ್ರೆ ತುಂಬಾ ಯುನಿಕಾಗಿ ಕಾಣಿಸುತ್ತೆ ನಾವು ಹಾಕ್ಕೊಂಡಾಗ. ನೋಡಿ, ಇದು ನೋಡಿ ಹಾರ ಎಷ್ಟು ಚೆನ್ನಾಗಿದೆ. ಹಾಗೆ ಈ ಥರ ಹಾರಗಳಿಗೆ ಗೋಲ್ಡ್ ಬೀಡ್ಸು ಮತ್ತು ಪರ್ಲು ಹವಳ ಈ ಥರ ಸರಗಳಿಗೆ ನಮಗೆ ಬ್ಯಾಕ್ ಸೈಡು ಥ್ರೆಡ್ ಕೊಟ್ಟಿರ್ತಾರೆ, ನಾವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಫಿಕ್ಸ್ ಮಾಡ್ಕೊಳ್ಳೋ ಥರ. ನೀವೇ ನೋಡ್ತಿರ್ಬೋದು, ಕೆಲವೊಂದಕ್ಕೆ ಬ್ಯಾಕ್ ಸೈಡಲ್ಲಿದೆ. ಹಾಗೆ ನೋಡಿ, ವಿತ್ ಇಯರಿಂಗ್ಸ್ ಕೂಡ ಇದೆ ಈ ಸರದಲ್ಲಿ, ಎಷ್ಟು ಚೆನ್ನಾಗಿದ್ದಾವೆ. ಈ ದಿನಗಳಲ್ಲಿ ಟ್ರೆಂಡಿಂಗಲ್ಲಿ ಈ ಥರ ಸರಗಳು ತುಂಬಾ ಟ್ರೆಂಡಿಂಗ್ ಆಗಿರೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಇದು ನೋಡಿ, ಪರ್ಲು, ರೂಬಿ, ಹವಳ ಎಲ್ಲನೂ ಹಾಕಿ ಮಾಡಿರೋ ಅಂಥದ್ದು ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಪೆಂಡೆಂಟ್ಗಳು ಅಷ್ಟೇ, ಅದಕ್ಕೆ ತಕ್ಕನಾಗೆ ಮ್ಯಾಚಿಂಗ್ ಆಗೋ ಥರನೇ, ಸರಕ್ಕೆ ಮ್ಯಾಚಿಂಗ್ ಆಗೋ ಥರನೇ ಪೆಂಡೆಂಟ್ಗಳಿದ್ದಾವೆ. ಪರ್ಲ್ ಇದ್ದರೆ ಕೆಳಗಡೆ pendent ಕೆಳಗಡೆ ಪರ್ಲೆ ಹಾಕಿರ್ತಾರೆ, ರೂಬಿ ಇದ್ದರೆ ಕೆಳಗಡೆ ರೂಬಿನೇ ಹಾಕಿರ್ತಾರೆ. ನೋಡ್ತಿರ್ಬೋದು ನೀವು, ಬ್ಯಾಕ್ ಸೈಡ್ ಕೂಡ ಥ್ರೆಡ್ ಇದೆ ನೋಡಿ, ಇಮೇಜಲ್ಲಿ ಕಾಣಿಸ್ತಾ ಇದೆ ನೋಡಿ. ಇದು Gold ಬೀಡ್ಸ್ ಎಲ್ಲ ಎಷ್ಟು ಲುಕ್ ವೈಸ್ ಚೆನ್ನಾಗಿ ಕಾಣಿಸ್ತಾ ಇದೆ. ಮಧ್ಯ ಮಧ್ಯ ಪರ್ಲ್ ಹಾಕಿದ್ದಾರೆ, ತುಂಬಾ ಡಿಫ್ರೆಂಟ್ ಆಗಿದ್ದಾವೆ ಸ್ನೇಹಿತರೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. ಜೈ ಕರ್ನಾಟಕ.